ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಅವ್ರ ಮನೆ ಹತ್ರ ಬರ್ತಾನೆ. ಕಾಗೆ ಸುಬ್ಬನ ಫ್ರ ರೌಡಿಗಳೆಲ್ಲ ಏನಿರ್ತಾರೆ ಮನೆಯಿಂದ ಆಚೆ ಬಟ್ಟಿ ಬಚ್ಚಿಟ್ಕೊಂಡ್ಬಿಡ್ತಾರೆ. ಲೋ, ಇವನು ಒಳ್ಳೆ ಟೈಮಿಗೆ ಬಂದಿದ್ದಂಗೆ ಕಣೋ, ಹೆಂಗಿದ್ರು ಇವನು ಹೋಗಾದ್ಮೇಲೆ ಚೆನ್ನಾಗಿ ಬರ್ಸ್ಬಿಟ್ಟು ಇವ್ನ ಹೆಸ್ರು ಹೇಳ್ಬಿಡೋಣ, ಸುಬ್ಬಣ್ಣ ಫೋನ್ ಮಾಡಿ ಹೇಳ್ಬಿಡು ಒಳ್ಳೆ ಲಾಭ ಅಂತ ಹೇಳಿದಾಗ, ಮೊದಲು ಹೊಡಿಯೋಣ ಕಣೋ, ಆಮೇಲೆ ಫೋನ್ ಮಾಡಿ ಹೇಳೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವನು ಒಳಗಡೆ ಬರ್ತಾನೆ. ಆಗ ಬಂದ ತಕ್ಷಣನೇ ಅವರೆಲ್ಲರೂ ಕೂಡ ಇವನ್ನ ನೋಡಿ, ಏನು ದುಡ್ಡು ತೊಗೊಂಡು ಬಂದ್ಯಾ ಅಂತ ಹೇಳ್ತಾರೆ. ದುಡ್ಡಾ ಇಲ್ಲಿ ಕೈಯಲ್ಲಿ ತರೋದಕ್ಕಾಗಲಿಲ್ಲ, ಲಾರಿಯಲ್ಲಿ ತುಂಬಿಸ್ಕೊಂಡ್ ಬಂದಿದ್ದೀನಿ, ಎಲ್ಲಿ ಅನ್ಲೋಡ್ ಮಾಡೋಣ ಹೇಳು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಏನೋ ಹೆಂಗೆ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಅಲ್ಲ ನಿಮಗೆ ಮಾನ ಮರ್ಯಾದೆ ಉಳಿಸ್ಕೊಳ್ಳಿ ಅಂತ ಹೇಳಿ ಒಂದು ಒಳ್ಳೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ಹತ್ರನೇ ಬಂದು ದುಡ್ಡು ಕೇಳ್ತಾ ಇದ್ದೀರಾ, ಯಾವ್ದ್ರ ನ್ಯಾಯ ಇದು ಅಂತ ಹೇಳಿದಾಗ, ಯಾಕೆ ಅಂತಂದರೆ ನಮ್ಮ ಮಾನ ಮರ್ಯಾದೆ ಎಲ್ಲನೂ ಹರಾಜಿಟ್ಟಿರೋದು ನೀವು ಮಾ ನಿಮ್ಮ ಅಮ್ಮ ಮಾಡಿಸ್ಕೊಂಡು ಮಾಡಿಸ್ತಾ ಇರೋಂಥ ಡ್ಯಾನ್ಸ್ ಕ್ಲಾಸಲ್ಲಿ ಅಲ್ವಾ ಅಂತ ಹೇಳಿದಾಗ, ಓಹೋ ನೀವು ಆ ರೋಟಲ್ಲಿ ಬರ್ತಾ ಇದ್ದೀರಾ, ಹಂಗಿದ್ರೆ ಲಾಲ್ಬಾಗ್ ಕಬ್ಬನ್ ಪಾರ್ಕಿಗೆ ಹೋಗ್ತಾರೆ, ಹೋಟ್ಲಿಗೆಲ್ಲ ಹೋಗ್ತಿರ್ತಾರಲ್ಲ ಅವ್ರ ಹತ್ರನೇ ಹೋಗಿ ನನ್ನ ಮಕ್ಳಿಗೆ ಮದುವೆ ಮಾಡಿಸಿ ಅಥವಾ ಅವ್ರ ಹತ್ರನೇ ದಂಡ ಕಟ್ಟಿಸ್ಕೋತೀರಾ ನೀವು ಅಂತ ಹೇಳಿದಾಗ, ಮರ್ಯಾದೆಯಿಂದ ಮಾತಾಡು, ಫ್ಲೆಕ್ಸ್ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ದೀವಿ ಕಟ್ಟಿ ಹಂಗೆ ಅಂತ ಹೇಳಿದಾಗ, ಏನೋ ಫ್ಲೆಕ್ಸ್ ಕಟ್ತೀಯೇನೋ, ಕಟ್ಟಬಾರೋ ನೋಡೋಣ, ನೀನು ಇದ್ರೆ ತಾನೇ ಫ್ಲೆಕ್ಸ್ ಕಟ್ಟೋದಕ್ಕಾಗೋದು ನನ್ನ ಮಗನೇ ಅಂತ ಹೇಳಿ ಇಟ್ಕೊಂಡು ಚೆನ್ನಾಗಿ ಹೊಡೆದು ಬಿಡ್ತಾನೆ. ಆಗ ಹೇ ಸೂರ್ಯ ಸುಮ್ಮನೆ ನಿಂತ್ಕೊಳ್ಳೋ ಅಂತ ಹೇಳಿದಾಗ, ನೋಡಿ ಒಂದು ರೂಪಾಯಿ ದುಡ್ಡು ಕೊಡೋದಿಲ್ಲ, ನಿಮ್ಮ ತೀಟೆ ತೀರಿಸ್ಕೊಳ್ಳೋದಕ್ಕೆ ನೀವು ಮಾಡ್ಕೊಂಡಿರೋದಕ್ಕೆ ನಮ್ಮನ್ನು ದುಡ್ಡು ಕೇಳ್ತಾ ಇದ್ದೀರಾ, ಅದೆಲ್ಲ ಸಾಧ್ಯನೇ ಇಲ್ಲ, ಅವ್ನು ಯಾವನ್ ಬರ್ತೀನೋ ಬನ್ನಿ, ಹಂಗೆ ನಮ್ಮ ಟೀಮ್ ಕರ್ಕೊಂಡು ಬಂದು ಹಂಗೆ ಗುಮ್ಮಿಸ್ಬಿಡ್ತೀನಿ ಅಂತ ಹೇಳಿ ಬೈದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾನೆ. ಅವನು ಆ ಕಡೆಯಿಂದ ಹೋಗಿದ್ದೆ ತಡ ಕಾಗೆ ಸುಬ್ಬನ್ ಹುಡುಗರೆಲ್ಲ ಏನಿರ್ತಾರೆ, ಇವನು ತುಂಬ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಒಳ್ಳೆ ಚಾನ್ಸು ಹೊಡೆದ್ಬಿಟ್ಟು ಇವನ ಹೆಸರೆಲ್ಲ ನಡೀರೋ ಅಂತ ಹೇಳಿ ಒಳಗಡೆ ಬರ್ತಾರೆ. ಅವ್ರು ಇನ್ನೂ ಹಂಗೆ ಕುತ್ಕೋತಾ ಇರ್ತಾರೆ ಅಷ್ಟೇ, ಇವನು ಬಂದು ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ. ಆಗ ಏನೋ ನಮ್ಮ ಸೂರ್ಯನ ಜೊತೆನೇ ಇಟ್ಕೊಂಡ್ರೆ ನಾವು ಬಿಟ್ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ಚೆನ್ನಾಗಿ ಹೊಡಿತಾರೆ. ಹಾಗೆ ಹೋಗ್ತಾ ಇದ್ದವನು ಫೋನಲ್ಲಿ ಒಬ್ಬ ಮಾತಾಡ್ಕೊಂಡು ಹಂಗೆ ಹೋಗ್ಬಿಟ್ಟಿರ್ತಾನೆ. ಅದಾದಮೇಲೆ ಇವರೆಲ್ಲರೂ ಕೂಡ ಫುಲ್ಲು ತಲೆಗೆ ಪಲೆಗೆಲ್ಲ ಏಟಾಗ್ಬಿಟ್ಟಿರುತ್ತೆ, ಹಾಸ್ಪಿಟಲ್ಗೆಲ್ಲ ಅಡ್ಮಿಟ್ ಆಗಿರ್ತಾರೆ. ಸೊ ಈ ಟೈಮಲ್ಲಿ ಇವನು ಮನೆಗೆ ಬಂದ ತಕ್ಷಣನೇ ಏನಾಯಿತು, ಅವ್ನು ಎಲ್ಲೋಗಿದ್ದಾನೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅದೇ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅಂತಲೇ ಹೋಗಿದ್ದಾರೆ ಅನಿಸುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಫೋನ್ ಮಾಡ್ತೀನಿ ರೀ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಮೀನಾ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅದೇ ಟೈಮಿಗೆ ಅಮ್ಮ ಅಂತ ಮೀನಾ ಅಂತ ಹೇಳಿ ಬರ್ತಾನೆ. ಆಗ ರೀ ನಿಮಗೆ ಫೋನ್ ಮಾಡೋಣ ಅಂತ ಅನ್ಕೋತಾ ಇದ್ದೆ, ನೀವೇ ಬಂದ್ರಲ್ಲ ಅಂತ ಹೇಳಿದಾಗ, ಏನಮ್ಮ ಅಂತ ಹೇಳಿದಾಗ, ಸೂರ್ಯ ಅವ್ರ ಜೊತೆ ಮಾತಾಡ್ದೇನೋ ಅಂತ ಹೇಳಿದಾಗ, ವಾರ್ನಿಂಗ್ ಕೊಟ್ಟು ಬಂದಿದ್ದೀನಿ, ಇನ್ನೊಂದ್ಸಲ ನಮ್ಮ ಜೊತೆ ಮಾತಾಡ್ಕೂಡ್ದು ಅವರು ಅಂತ ಹೇಳಿದಾಗ, ಹೇಗಾದರೂ ಆಗಲಿ ನಡಿಯಪ್ಪ ಪೊಲೀಸ್ ಸ್ಟೇಷನಿಗೆ ಫೋನ್ ಕಂಪ್ಲೇಂಟ್ ಕೊಟ್ಬಿಡೋಣ, ನಾವು ಮಾಡಿರೋ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಅಂತಂದಮೇಲೆ ಏನು ಮಾಡೋದಕ್ಕಾಗುತ್ತೆ, ಅವ್ರಿಗೆ ಯಾಕೋ ನಾವು ದುಡ್ಡು ಕೊಡಬೇಕು ಅಂತ ಹೇಳಿದಾಗ, ಅಪ್ಪ ಅವ್ರೇನ ಅವ್ರ ಹತ್ರ ಏನು ನಾವು ಸಾಲ ತೊಗೊಂಡಿದ್ದೀವಾ ಬಂದು ನಮ್ಮ ಮನೆ ಹತ್ರ ಕುತ್ಕೊಳ್ಳೋದಕ್ಕೆ, ಅದೆಂಗಾಗುತ್ತೆ, ನೀನು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಕುತ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಆಯಿತು, ಇವಾಗ ಏನು ಮಾಡೋದು ಅಂತ ಹೇಳಿದಾಗ ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಅಂತ ಹೇಳ್ತಾ ಇರ್ತಾನೆ. ಇರೋ ನಾನು ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ರವಿ ಹೇಳ್ತಾ ಇರ್ತಾನೆ. ಹೌದು ಹೋಗಪ್ಪನೆ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಅವ್ನು ಒಳಗಡೆ ಹೋಗೋಷ್ಟ್ರೊಳಗಡೆ ಪೊಲೀಸ್ನವರು ಯಾರಿದ್ದೀರಿ ಅಂತ ಹೇಳಿ ಮನೆ ಒಳಗಡೆ ಬರ್ತಾರೆ.
ಬಂದ ತಕ್ಷಣನೇ ಆಗ ಸರ್ ಅಂತ ಹೇಳಿದಾಗ, ಇಲ್ಲಿ ಯಾರ್ರೀ ಸೂರ್ಯ ಅಂತ ಹೇಳಿದಾಗ, ನಾನೇ ಸರ್, ಯಾಕೆ ಸರ್ ಅಂತ ಹೇಳಿದಾಗ, ನಡಿಯೋ ಸ್ಟೇಷನ್ಗೆ ಅಂತ ಹೇಳ್ತಾರೆ. ಯಾಕೆ ಸರ್ ಅಂತ ಹೇಳಿದಾಗ, ಎಲ್ಲನೂ ಇಲ್ಲೇ ಹೇಳೋದಕ್ಕಾಗುತ್ತೆ ನಡಿಯೋ ಅಂತ ಹೇಳಿದಾಗ, ಹೇಳ್ದೇನೆ ನನ್ನ ಮಗನ ಎಲ್ಲಿಗೂ ಕಳ್ಸೋದಿಲ್ಲ ಸರ್ ಅಂತ ಹೇಳ್ತಾರೆ. ಯಾಕ್ರಿ ಅವ್ರ ಜೊತೆ ನೀವು ಬರ್ತೀರಾ ಅಂತ ಹೇಳಿದಾಗ, ಪರವಾಗಿಲ್ಲ ಸರ್ ನಾನು ಬರ್ತೀನಿ ನಡೀರಿ, ಏನು ವಿಚಾರ ಅಂತ ಹೇಳಿದರೆ ಮಾತ್ರನೇ ಇಲ್ಲಿ ಕಳ್ಸೋದು ಅಂತ ಹೇಳಿದಾಗ, ಹಲೋ ಐದು ಡಿಗ್ರಿ ಐದು ಡಿಗ್ರಿ ಮನೋಜ ಇರೋದ, what you say, what the reason ಅಂತ ಏನು ಕೇಳ್ತಾ ಇರ್ತಾನೆ. ಆಗ ಇವನು ಒಂದು ಫ್ಯಾಮಿಲಿ ಸಂಸಾರಸ್ಥರ ಮನೆಗೆ ಹೋಗಿ ಚೆನ್ನಾಗಿ ಹೊಡೆದು ಬಂದಿದ್ದಾನೆ, ಅದರಲ್ಲೊಬ್ಬ ಫುಲ್ಲು ಸೀರಿಯಸ್ ಆಗಿದ್ದಾನೆ, ಆಗ್ಲೋ ಈಗ್ಲೋ ಅನ್ನೋ ಥರ ಪರಿಸ್ಥಿತಿ ಇದೆ ಅಂತ ಹೇಳಿದಾಗ, ಏನೋ ಹೊಡೆದಿರೋದಾ, ಅದೆಲ್ಲ ಚಾನ್ಸೇ ಇಲ್ಲ, ನಾನು ಹೊಡೆದಿಲ್ಲ ಸರ್ ಅಂತ ಹೇಳ್ತಾನೆ. ಹೌದು ಸರ್ ನನ್ನ ಗಂಡ ಹಾಗೆಲ್ಲ ಹೊಡೆದಿಲ್ಲ ಅಂತ ಹೇಳಿದಾಗ, ಇವನು ಹೊಡೆದಿಲ್ಲ, ಇವನ ಕಡೆ ಹುಡುಗರು ಹೋಗಿ ಚೆನ್ನಾಗಿ ಹೊಡೆದಿರೋದು, ಇವ್ನು ಕರ್ಕೊಂಡೋಗಿ ಹೊಡ್ಸ್ಕೊಂಬಂದಿದ್ದಾನೆ ಅಂತ ಹೇಳಿದಾಗ, ಏನೋ ಕರ್ಕೊಂಡೋಗಿ ಹೊಡ್ಸ್ಕೊಂಬಂದಿರೋದಾ, ಲೋ ವಾರ್ನಿಂಗ್ ಕೊಟ್ಪಾ ಅಂತಂದರೆ ವಾರ್ ಮಾಡ್ಕೊಂಡು ಬಂದಿದೆಯಲ್ಲೋ ಅಂತ ಹೇಳ್ತಾ ಇರ್ತಾನೆ. ಹಲೋ ಶಟಪ್ ಮನೋಜ್, ನೀವೇನಾದರೂ ಹೋಗಿ ನೋಡಿದ್ದೀರಾ ಅವ್ರು ಹಾಗೆ ಮಾಡ್ತಾರೆ ಅಂತ ಹೇಳಿ, ನಿಮ್ಮ ತಮ್ಮನ ಮೇಲೆ ನಿಮಗೆ ನಂಬಿಕೆ ಇಲ್ವಲ್ರಿ ಅಂತ ಹೇಳಿ ಬೈದ್ಬಿಡ್ತಾಳೆ. ಏ ಸುಮ್ಮನೆ ಕೂತ್ಕೊಳ್ಳಮ್ಮ, ಎಲ್ಲದಕ್ಕೂ ನೀನು ಬರಬೇಡ, ಮೊದಲೇ ರೌಡಿ ಇವನನ್ನು ಕಳಿಸ್ಬೇಡಿ ಅಂತ ಹೇಳಿದ್ದೆ ಅಂತ ಹೇಳಿದಾಗ, ಯಾರು ಇವರು ಅಂತ ಹೇಳ್ತಾರೆ. ಅವಳು ತಾಯಿ ಸರ್ ಅವರೇ ಹೇಳ್ತಾ ಇದ್ದಾರಲ್ರಿ ಇವ್ನು ರೌಡಿ ಅಂತ ಹೇಳ್ಬಿಟ್ಟು, ಮತ್ತೇನ್ರಿ ನಡಿಯೋ ಲೋಫರ್ ಅಂತ ಹೇಳಿದಾಗ, ಸೂರ್ಯ ಅಂಕಲ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಇಲ್ಲೇ ಇರಪ್ಪ ಹೊರಗಡೆ ಹೋಗಿ ಬರ್ತೀನಿ, ಇವನು ಜೈಲಿಗೆ ಹೋಗ್ತಾ ಇರೋದು, ಇಲ್ಲಿ ನೋಡಿದ್ರೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾನೆ ಅಂತ ಹೇಳಿದಾಗ, ಏನು ಸರ್ ಮಕ್ಳ ಮುಂದೆ ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳೋದಕ್ಕಾಗುತ್ತಾ, ಏಯ್ ಮೊದಲು ಮಾತಾಡುವಂತ ಆಮೇಲೆ ನೀನು ನಡಿಯೋ ಇವಾಗ ಅಂತ ಹೇಳಿ ಕರ್ಕೊಂಡು ಬಂದ್ಬಿಡ್ತಾನೆ. ಆಗ ಸರಿ ಸರಿ ಅಪ್ಪ ನೀನೇನು ಟೆನ್ಷನ್ ಮಾಡ್ಕೊಬೇಡ, ನಾನು ಹೋಗ್ತೀನಿ ಇರು ಅಂತ ಹೇಳಿ ಹೊರಡ್ತಾನೆ. ಕರ್ಕೊಂಡು ಹೋಗಿದ ತಕ್ಷಣನೇ ಪಾಪ ಮೀನಾಗೆ ತುಂಬಾ ಬೇಜಾರಾಗುತ್ತೆ. ಮೀನಾ ಮತ್ತು ಕ್ರಿಶ್ ಇಬ್ಬರು ಅಲ್ಲಿಂದ ಓಡ್ ಬರ್ತಾರೆ. ಆದರೂ ಕೂಡ ಸೂರ್ಯನ ಬಿಡ್ದೇನೆ ಇಲ್ಲಿಂದ ಎಳ್ಕೊಂಡು ಹೋಗ್ಬಿಡ್ತಾರೆ. ಕರ್ಕೊಂಡು ಬಂದು, ಸರ್ ಸರ್ ನಾನು ಹೊಡೆದಿಲ್ಲ ಸರ್, ನನಗೇನಾದರೂ ಹೊಡಿಬೇಕು ಅಂತಂದರೆ ನಾನೇ ಹೊಡೆದ್ಬಿಡ್ತೀನಿ ಸರ್, ಅಂಥದ್ದೆಲ್ಲ ನಾನು ಮಾಡಿಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೂ ಕೂಡ ಕರ್ಕೊಂಡು ಬಂದು ಜೈಲು ಒಳಗಡೆ ಹಾಕ್ಬಿಡ್ತಾರೆ. ಸರ್ ಕೂರ್ಸ್ ಮಾತಾಡ್ತೀನಿ ಅಂದ್ರಲ್ಲ ಸರ್ ಅಂತ ಹೇಳಿದಾಗ, ಏಯ್ ನಡಿಯೋ ಒಳಗಡೆ ಅಂತ ಹೇಳಿ ತಳ್ಬಿಡ್ತಾರೆ. ಅರುಣ್ ಕೂಡ ಅಲ್ಲೇ ಇರ್ತಾನೆ. ಸರ್ ಇವ್ರನ್ನ ಯಾಕ್ರಿ ಸರ್ ಕರ್ಕೊಂಡು ಬಂದಿದ್ದೀರಾ, ಇವನು ಹೊಡೆದಿದ್ದಾನೆ ಕಣ್ರಿ ಒಂದು ಫ್ಯಾಮಿಲಿಗೆ, ಅದು ಸಂಸಾರಸ್ಥರ ಮನೆಗೆ, ಅಂಥದ್ರಲ್ಲಿ ಇವನ್ನ ಸುಮ್ಮನೆ ಬಿಡೋದಕ್ಕಾಗುತ್ತಾ ಅಂತ ಹೇಳಿದಾಗ, ಅಯ್ಯೋ ಸರ್ ಇವ್ರು ಆಗಿಲ್ಲ ಅಲ್ಲ ಸರ್, ಇವರು ಪಾಪ ಒಬ್ಬ ಡ್ರೈವರ್ ಅಷ್ಟೇ ಸರ್ ಅಂತ ಹೇಳಿದಾಗ, ನನ್ನ ಪರವಾಗಿ ಯಾವನೂ ಏನು ವಾದ ಮಾಡೋದು ಬೇಕಾಗಿಲ್ಲ, ನನ್ಗೆ ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವನೇನ್ರಿ ಹಾಗೆ ಮಾತಾಡ್ತಾ ಇದ್ದಾನೆ, ನೀವು ನೋಡಿದ್ರೆ ವಹಿಸ್ಕೊಂಡು ಬರ್ತಾ ಇದ್ದೀರಾ ಸರ್, ಅವ್ರು ನಮ್ಮ ಫ್ಯಾಮಿಲಿನೇ ಸರ್, ರಿಲೇಟಿವ್ ಆಗಬೇಕು, ರಿಲೇಟಿವ್ ಏನು ನನ್ನ ಹೆಂಡತಿ ಭಾವ ಸರ್ ಅಂತ ಹೇಳ್ತಾ ಇರ್ತಾರೆ. ಆಗ ಓ ಭಾವನಾ ಅಂತ ಹೇಳಿದಾಗ, ಸರ್ ಅವ್ರ ಹೆಂಡತಿ ಪಾಪ ಬೀದಿ ಬೀದಿನಲ್ಲಿ ಹೂ ಕಟ್ಟಿ ಮಾರ್ತಾರೆ ಸರ್, ಇವ್ನು ಬರೀ ಜಸ್ಟ್ ಕಾರ್ ಡ್ರೈವರು ಸರ್ ಅಂತ ಹೇಳಿದಾಗ, ನಮ್ಮ ಕೆಲಸ ಯಾರಿಗೂ ಏನೋ ಕಡಿಮೆ ಇಲ್ಲ ಸರ್, ಯಾವನು ಕೀಳಾಗಿ ಮಾತಾಡೋದು ಬೇಡ ಅಂತ ಹೇಳಿದಾಗ, ಅವನೇನ್ರಿ ನಿಮಗೆ ತೀರ್ಕೊಂಡು ಮಾತಾಡ್ತಾ ಇದ್ದಾನೆ ನೀವು ನೋಡಿದ್ರೆ ಅಂತ ಹೇಳಿದಾಗ, ಸರ್ ಅವ್ರು ಹಾಗೆ ಸರ್ ಪರವಾಗಿಲ್ಲ ಸರ್ ಬಿಟ್ಬಿಡಿ ಸರ್, ಅವ್ರಿಗೆ ಏನು ಮಾಡಿಲ್ಲ, ಅವ್ರು ಆ ಥರ ಅಲ್ಲ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೊಡೆದಿರೋರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ಯಾರು ಉತ್ತರ ಹೇಳೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟ್ರಿಗೆ ಫೋನ್ ಬಂದುಬಿಡುತ್ತೆ. ಅವನಲ್ಲಿಂದ ಅರ್ಜೆಂಟಾಗಿ ಹೋಗ್ತಾನೆ. ಅವನ ಹಿಂದಗಡೆ ಇವನು ಕೂಡ ಹೋಗ್ತಾನೆ. ಏನ್ರಿ ಮತ್ತೆ ಮಾತಾಡ್ಕೊಂಡು ಅವ್ರ ಬಗ್ಗೆ ಹೊಗಳೋದಕ್ಕೆ ಬಂದಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಸರ್, ಅವ್ನು ನಮ್ಮ ರಿಲೇಟಿವು, ಅವ್ನು ಮುಂದೆ ಮಾತಾಡಿದ್ರೆ ಸುಮ್ಮನೆ ಉರ್ಕೋತಾನೆ ಅಂತ ಹೇಳ್ಬಿಟ್ಟು ಬಂದೆ, ಬಿಡಬೇಡಿ ಸರ್, ಅವ್ನು ಸರಿ ಇಲ್ಲ ಸರ್, ಕುಡ್ಕ ದುಡ್ಡು ಕುಡುಕ್ ನನ್ನ ಮಗ, ಸಿಕ್ ಸಿಕ್ತವ್ರಿಗೆಲ್ಲರಿಗೂ ಹೊಡಿತಾನೆ ಇರ್ತಾನೆ, ಬಲೇ ನಶಾಗಿರಾಕಿ ಸರ್, ಅವ್ನಿಗೆ ಚೆನ್ನಾಗಿ ಇಟ್ಕೊಂಡು ವಾಂಚಿ ಒಂದು ಹತ್ತು ವರ್ಷ ಜೈಲಲ್ಲಿರೋ ಥರ ಮಾಡಿಬಿಡಿ ಅಂತ ಹೇಳಿದಾಗ, ಓ ನಿಮ್ಗೇನಾದರೂ ಪ್ರಾಬ್ಲಮ್ ಏನ್ರಿ ಅರುಣ್ ನಮ್ಮ ಫ್ಯಾಮಿಲಿನಲ್ಲಿ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಸರ್, ಅವ್ನು ನಮ್ಮ ಸಂಬಂಧಿಕ, ನಮ್ಮ ರಿಲೇಟಿವ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅಸಹ್ಯ ಆಗುತ್ತೆ ಸರ್ ಅಂತ ಹೇಳಿ ಹೇಳ್ಬಿಡ್ತಾನೆ. ಸರಿ ಸರಿ ನೋಡೋಣ, ಅದೇನಾಗುತ್ತೋ ಆಗಲಿ, ಅದೇನು ಕಡಿಮೆ ಕೆಲಸ ಅಲ್ಲ ಅವ್ನು ಮಾಡಿರೋದು ಕ್ರೈಮು, ನಡೀರಿ ನೀವು ಅಂತ ಹೇಳಿ ಕಳಿಸ್ತಾನೆ. ಇವ್ರು ಫುಲ್ಲು ಖುಷಿ ಪಡ್ತಾ ಇರ್ತಾನೆ. ಮೀನಾ ಹಾಗೆ ಗೊತ್ತಿರೋಂಥ ಆಫೀಸರ್ಸ್ ಇರ್ತಾರಲ್ಲ, ಅವ್ರ ಮನೆಗೆಲ್ಲ ಹೋಗಿ ಕೇಳ್ಕೊಂಡು ಬರ್ತಾ ಇರ್ತಾಳೆ. ಆದರೂ ಕೂಡ ಯಾರೂ ಸಿಗೋದಿಲ್ಲ. ಹಾಗೆ ರತಿಗೆ ಫೋನ್ ಮಾಡಿಬಿಟ್ಟು ಕೇಳಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೂ ಮುಂಚೆ ಅರುಣ್ಗೊಂದ್ಸಲ ಕೇಳೋಣ ಅಂತ ಹೇಳಿ ಮನೆಗೆ ಬರ್ತಾಳೆ. ಇವರಿಬ್ಬರು ಅತ್ತೆ ಸೊಸೆ ಮಾತಾಡ್ತಾ ಇರ್ತಾರೆ. ಹಲೋ ಅಕ್ಕ ಅಂತ ಹೇಳಿ ಬಂದ್ಬಿಡ್ತಾಳೆ. ಯಾಕಕ್ಕ ಏನಾಯಿತು ಹೀಗಿದೆಯಾ ಅಂತ ಹೇಳಿದಾಗ, ಅದು ನಿಮ್ಮ ಭಾವನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಅರುಣ್ ಕೂಡ ಬಂದ್ಬಿಡ್ತಾನೆ. ಆಗ ರೀ ಏನ್ರಿ ಇದು, ನೀವು ಹೆಲ್ಪ್ ಮಾಡ್ಬೇಕು ತಾನೆ, ಭಾವನ ಹಾಗೆ ಬಿಟ್ರಾ ಅಂತ ಹೇಳಿದಾಗ, ಕನಕ ಅದು ಸುಮ್ಮನೆ ಕೆಲಸ ಮಾಡಿರೋಂಥ ಹೊಡೆದಾಟದ ಕೆಲಸ ಅಲ್ಲ, ಕ್ರೈಮ್ ಕೆಲಸ, ಯಾಕೆ ಬೇಕಾಗಿತ್ತು ಇವ್ರಿಗೆ ಬೇರೆಯವ್ರ ಮೇಲೆಲ್ಲ ಹೋಗಿ ಹೊಡೆಯೋವಂಥದ್ದು ಅಂತ ಹೇಳಿ ಹೇಳಿದಾಗ, ನನ್ನ ಗಂಡ ಹಾಗೆಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ. ಮೀನಾ ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬಿಡಮ್ಮ, ನಿನ್ನ ಮಗಂಗೆ ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊ ಅಂತ ಹೇಳು, ಹ್ಯಾ ಬೇಕು ಬೇಕಾದವ್ರಿಗೆಲ್ಲ ಹೋಗಿ ಹಿಂಗೆ ಹೊಡಿತಾರಾ ಅಂತ ಹೇಳಿದಾಗ, ನನ್ನ ಗಂಡನ ಬಿಡಿಸ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತು ಅಂತ ಹೇಳಿ ಅವಳು ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಮೀನವ್ರೆ ನಾನು ಬೇಕು ಅಂತ ಹಾಗೆಲ್ಲ ಮಾತಾಡಲಿಲ್ಲ, ಪಾಪ ಎಂಥ ಹೆಂಡ್ತಿಗೆ ಎಂಥ ಗಂಡ ಅಂತ ಹೇಳಿ ಅವಮಾನ ಆಗೋ ಥರ ಮಾತಾಡ್ಬಿಡ್ತಾನೆ. ಅದನ್ನ ನೋಡಿ ಇವಳಿಗೂ ಕೂಡ ಬೇಜಾರಾಗುತ್ತೆ. ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಅಕ್ಕ ನಾನು ಅವ್ರ ಹತ್ರ ಅಂತ ಹೇಳಿದಾಗ, ಬೇಡ ಕನಕ, ನನಗೆ ಗೊತ್ತಾಯಿತು ನನ್ನ ಗಂಡನ ಹೇಗೆ ನಾನು ಬಿಡಿಸ್ಕೋಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಬಿಡಿಸ್ಕೋತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಹಾಗೆ ರತಿಗೆ ಫೋನ್ ಮಾಡಿ ಒಂದು ಹತ್ರ ಬರೋದು ಕೇಳ್ತಾಳೆ. ಆಗ ರತಿ ಇಲ್ಲಿ ಬಾಮ ಅಂತ ಹೇಳಿ ಕರೀತಾಳೆ. ಏನಕ್ಕ ಅಂತ ಹೇಳಿದಾಗ, ವಿಚಾರ ಏನಾಗಿದೆ ಅಂತ ಗೊತ್ತಾ ಅಂತ ಹೇಳಿದಾಗ, ಹೌದು ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೆ ಇನ್ನೊಂದು ಜಾಸ್ತಿ ಸೇರಿಸ್ಬಿಟ್ಟು ನಿಮ್ಮ ಗಂಡ ಹೋಗಿ ಅವ್ರಿಗೆಲ್ಲ ಹೊಡೆದಿದಾರಲ್ಲ ಮದನ್ ಮನೆಯವ್ರಿಗೆ, ಯಾಕಿದೆಲ್ಲ ಬೇಕು ಅಂತ ಹೇಳಿದಾಗ, ಹಲೋ ನನ್ನ ಗಂಡ ಏನು ಯಾರ ಹತ್ರನೂ ಹೋಗಿ ಹೊಡ್ಸಿಲ್ಲ ಅಂತ ಹೇಳಿದಾಗ, ಹುಡುಗರು ಬಂದು ಹೊಡೆದಿರೋರೆ ನಿಮ್ಮ ಗಂಡನ ಹೆಸ್ರು ಹೇಳಿದಾರಂತಲ್ಲ ಅಂತ ಹೇಳಿದಾಗ, ನೋಡು ಮರ್ಯಾದೆಯಿಂದ ಮಾತಾಡಿದ್ರೆ ಮರ್ಯಾದೆ ಕೊಡ್ತೀನಿ, ಈಗ ನಾನೇನು ಮಾಡಬೇಕು ಅಂತ ಹೇಳ್ತಾಳೆ. ನಿನ್ನಿಂದ ಸಹಾಯ ಬೇಕು, ಯಾಕೆ ಅದು ನಿಮಗೆ ಗೊತ್ತಾಗಲ್ವಾ ಅಂತ ಹೇಳಿದಾಗ, ನಿಮ್ಮ ತೀಟೆ ತೀರಿಸ್ಕೊಳ್ಳೋದಕ್ಕೋಸ್ಕರ ಮಾಡಿದಿರಲ್ಲಮ್ಮ, ಅದಕ್ಕೆ ನನ್ನ ಗಂಡ ಬಂದು ಸಿಕ್ಕಾಕೊಂಡಿರೋದು ಅಷ್ಟೇ, ನಾನು ನಿನಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಏನು ಎದುರಿಸ್ತಾ ಇದ್ದೀರಾ ಅಂಥ ಪರಿಸ್ಥಿತಿ ತಂದಿಟ್ಕೋಬೇಡ, ಸಹಾಯ ಕೇಳ್ತಾ ಇದ್ದೀನಿ, ಮಾಡೋಕ್ಕಾದರೆ ಮಾಡು ಅಂತ ಹೇಳಿದಾಗ, ಏನು ಮಾಡ್ಬೇಕಕ್ಕ ಅಂತ ಹೇಳ್ತಾಳೆ. ನೀನು ಮದನ್ಗೆ ಫೋನ್ ಮಾಡಿಬಿಟ್ಟು ಯಾರು ಈ ಥರ ಎಲ್ಲ ಮಾಡಿದ್ದು, ನಿನಗೆ ಯಾರನ್ನಾದ್ರೂ ಕೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಸರಿ ಅಂತ ಹೇಳಿ ಫೋನ್ ಮಾಡ್ಬ ಮಾಡ್ತಾಳೆ. ಹಲೋ ರತಿ ಅಂತ ಹೇಳಿದಾಗ, ಇಲ್ಲಿ ಮೀನಾ ಅವರಿದ್ದಾರೆ, ಅವರ ಅವ್ರು ಯಾಕಲ್ಲಿ ಬಂದಿದ್ದಾರೆ ಅಂತ ಹೇಳಿದಾಗ, ನೋಡು ಮದನ್, ನನ್ನ ಗಂಡ ಆ ಥರ ಎಲ್ಲ ಬಂದು ಹೊಡೆಯೋರಲ್ಲ, ಬೇರೆಯವ್ರನ್ನ ಕರ್ಕೊಂಡು ಬಂದು ಹೊಡ್ಸೋರು ಅಲ್ಲ, ಅವ್ರು ಏನಾರು ಹೊಡೆದ್ರೆ ಅವರೇ ಹೊಡೆದು ಕ್ಷಮೆ ಕೇಳಿರ್ತಾರೆ, ಅಂಥದ್ರಲ್ಲಿ ಬೇರೆ ಯಾರೋ ಬಂದು ಹೊಡೆದಿದ್ದಾರೆ ಅಂತಂದರೆ ಅದನ್ನು ನಾನು ನಂಬೋದಿಲ್ಲ, ನೀನು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಹೇಳು, ಹೊಡೆದಿರೋರಲ್ಲಿ ಯಾರನ್ನಾದರೂ ನೋಡಿದರೆ ನಿನಗೆ ನೆನ್ಪಿಟ್ಕೊಂಡು ಗುರ್ತಿಡಿತೀಯಾ ಅಥವಾ ಅಂತ ಹೇಳಿದಾಗ, ಒಂದೇ ಒಂದು ನಿಮಿಷ ಅಕ್ಕ, ಅದು ಅವನು.
ಹೊಡೆದ್ಬಿಟ್ಟು ಹೋಗ್ಬೇಕಿದ್ರೆ ಕಾಗೆ ಸುಬ್ಬ ಅಂತ ಹೆಸರು ಹೇಳ್ತಿದ್ದ ಅಂತ ಹೇಳಿದಾಗ, ಕಾಗೆ ಸುಬ್ಬನಾ, ಸರಿ ನೀನೇನು ಭಯ ಪಟ್ಕೋಬೇಡ, ಪೊಲೀಸ್ನವ್ರು ಏನಾದರೂ ಬಂದು ಕೇಳಿದ್ರೆ ಆ ಹೆಸರನ್ನ ನೆನ್ಪಿಟ್ಕೊಂಡು ಹೇಳು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದಾಗ, ಅಕ್ಕ ಅಂತ ಇನ್ನೇನು ಮಾಡಬೇಕು ಅಂತ ಹೇಳಿದಾಗ, ಏನಿಲ್ಲ ನೀನು ಹುಷಾರಾಗಿ ಮನೆಗೆ ಹೋಗೋ ರತಿ ಅಂತ ಹೇಳಿ ಕಳಿಸ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಕೂಡ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಮುಂದಿನ ವೀಡಿಯೋದಲ್ಲಿ ಅವಳು ಪೊಲೀಸ್ ಸ್ಟೇಷನಿಗೆ ಬಂದ್ಬಿಟ್ಟು, ಸರ್ ನನ್ನ ಗಂಡ ಹಾಗೆಲ್ಲ ಯಾರಿಗೂ ಏನು ಮಾಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೂ ಮುಂಚೆನೇ ಒಂದು ಆಫೀಸರ್ ಫೋನ್ ಮಾಡಿಬಿಟ್ಟಿರ್ತಾರೆ. ಅವರಿಗೆಲ್ಲ ಸತ್ಯನೂ ಹೇಳಿರ್ತಾಳೆ, ಕಾಗೆ ಸುಬ್ಬನೇ ಮಾಡಿಸಿರೋದು ಅಂತ ಹೇಳಿ. ಸ್ಟೇಷನಿಗೆ ಬಂದ ತಕ್ಷಣನೇ ನನ್ನ ಗಂಡ ಏನೂ ಮಾಡಿಲ್ಲ ಅಂತ ಹೇಳಿದಾಗ, ಏನೋ ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ಫೋನ್ ಮಾಡಿಸ್ಬಿಟ್ರೆ ನಾನು ಬಿಟ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಯಾರು ಹೇಳಿದ್ರು ಬಿಡಲ್ಲಮ್ಮ ಅಂತ ಹೇಳಿದಾಗ, ಸರ್ ನನ್ನ ಗಂಡ ಇದನ್ನೆಲ್ಲ ಮಾಡಿಲ್ಲ, ಮಾಡಿರೋದು ಕಾಗೆ ಸುಬ್ಬ ಅಂತ ಅಂತ ಹೇಳಿದಾಗ ಸೂರ್ಯಂಗೆ ಫುಲ್ಲು ಕೋಪ ಬಂದ್ಬಿಡುತ್ತೆ. ಆ ನನ್ನ ಮಗ ಮಾಡ್ಸಿರೋದಾ ಅಂತ ಹೇಳಿ ಜೈಲಲ್ಲೇ ಕಿರ್ಚಾಡ್ತಾ ಇರ್ತಾನೆ. ರೀ ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೋಗಿ ಕಾಗೆ ಸುಬ್ಬ ಹುಡುಗರನ್ನೆಲ್ಲ ಎತ್ತಕೊಂಡ್ಬರ್ತಾರೆ. ಮರ್ಯಾದೆಯಿಂದ ಹೇಳಿದ್ರೆ ಸರಿ, ಯಾಕೋ ಅವನಿಗೆ ಹೋಗಿ ಹೊಡೆದೆ ಅಂತ ಹೇಳಿದಾಗ, ಸರ್ ನಾನು ಹೋಗಿ ಹೊಡೆಯೋದಿರಲಿ ಸರ್, ನಾನಿರೋ ಜಾಗ ಅವನಿಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳಿ ಸರ್ ಅಂತ ಹೇಳಿದಾಗ, ಸರ್ ಸರ್ ಏನು ಮಾಡಬೇಡಿ ಸರ್, ನನಗೂ ಅವನಿಗೂ ದ್ವೇಷ ಸರ್, ದ್ವೇಷ ಇರಲಿ ಕಣೋ, ಅವನಿರೋ ಜಾಗ ನಿನ್ಗೆ ಹೆಂಗೋ ಗೊತ್ತಾಯ್ತು, ನೀನು ಹೇಗೋ ಅಲ್ಲಿಗೆ ಹೋದೆ ಅಂತ ಹೇಳಿದಾಗ, ಅವ್ರ ಮನೆಯವರೇ ಒಬ್ಬರು ಫೋನ್ ಮಾಡಿ ಹೇಳಿದ್ರು ಸರ್. ಏನೋ ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳಿದ್ರ, ಯಾರು ಯಾರು ಮಾಡಿದ್ದು ಅಂತ ಹೇಳಿದಾಗ, ರೋಹಿಣಿ ರೋಹಿಣಿ ಅನ್ನೋರು ಸರ್ ಫೋನ್ ಮಾಡಿ ಇದನ್ನೆಲ್ಲ ಹೇಳಿದ್ದು ಅಂತ ಹೇಳಿದಾಗ ಫುಲ್ಲು ಕೋಪ ಬಂದ್ಬಿಡುತ್ತೆ. ರೋಹಿಣಿ ಮನೆಯಲ್ಲಿ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.